ಕುಂದಾನಗರಿ ಬೆಳಗಾವಿಯಲ್ಲಿ ಬ್ಯಾನರ್ ಸಂಘರ್ಷ. ಮುಸ್ಲಿಮರಿಂದ I love Mohammed banner, ಕಡಕಲ್ಲಿ ರಸ್ತೆಯಲ್ಲಿ ಅಳವಡಿಸಿರುವಂತಹ ಬ್ಯಾನರ್ಗಳು, ಇದಕ್ಕೆ ಪ್ರತಿಯಾಗಿ I love Jai Shriram banner ಅನ್ನ ಅಳವಡಿಕೆ ಮಾಡಲಾಗಿದೆ. ಬೆಳಗಾವಿ ಮಾರ್ಕೆಟು ಕಡೆ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ಈ ಬ್ಯಾನರ್ಗಳನ್ನ ಹಾಕಲಾಗಿದೆ. ಸೊ ಬ್ಯಾನರ್ ವಾರ್ ಅನ್ನೋದು ಇಲ್ಲಿ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಇದ್ದೀರಾ ನೋಡಿ, ಅಲ್ಲಿ ಯಾವ ತರದ ಬ್ಯಾನರ್ಗಳನ್ನು ಹಾಕಲಾಗಿದೆ ಗಲ್ಲಿ ಗಲ್ಲಿಗಳಲ್ಲಿ ಅಂತ. ಒಂದ್ ಕಡೆಯಲ್ಲಿ I love Mohammed, ಅದಕ್ಕೆ ಕೌಂಟರ್ ಆಗಿ I love Shriram ಅನ್ನುವಂತ ಬ್ಯಾನರ್ಸ್ಗಳನ್ನ ಹಾಕಿರುವಂಥದ್ದು. ಈ ಬ್ಯಾನರ್ಗಳು, ಈ ಘೋಷಣೆಗಳಿಂದ ಜಗಳಗಳು ಪ್ರಾರಂಭ ಆಗ್ತಾ ಇದೆ. ಎಲ್ಲವೂ ನೆನ್ನೆ ತನಕ ಸರಿಯಾಗೇ ಇತ್ತು. ಯಾವಾಗ ಈ ಮೆರವಣಿಗೆಯಲ್ಲಿ ಈ ಕೂಗಾಟ, ಹಾರಾಟ ಇದೆಲ್ಲ ಜಾಸ್ತಿ ಆಯಿತು, ಆಗಿನಿಂದ ಈ ಬ್ಯಾನರ್ಗಳ ಓಡಾಟವೂ ಕೂಡ ಜಾಸ್ತಿ ಆಗಿದೆ. ಇದನ್ನ ಅನೇಕರು ವಿರೋಧಿಸ್ತಾ ಇದ್ದಾರೆ. ನಾವು ಕೌಂಟರ್ ಆಗಿ ಮಾಡ್ತಾ ಇರುವಂಥದ್ದು, ನಾವು ಸುಮ್ಮನೆ ಇದ್ರೂ ಕೂಡ ನಮ್ಮನ್ನ ಕೆಣಕುವಂತ ಪ್ರಯತ್ನ ಆಗಿದೆ. ಆ ಕಾರಣಕ್ಕಾಗಿ ಒಂದು ತಕ್ಕ ಉತ್ತರವನ್ನು ಕೊಡಬೇಕು, ತಕ್ಕ ಶಾಸ್ತಿಯನ್ನ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬ್ಯಾನರ್ ಅನ್ನ ತೆಗೆಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ರು ಕೂಡ ಸಮಸ್ಯೆ ಆಗ್ತಾ ಇದೆ. ಮೊದಲು ಆ ಬ್ಯಾನರ್ ತೆಗಿರಿ, ಈ ಬ್ಯಾನರ್ ತೆಗಿರಿ, ಈ ತರದ ಮಾತುಗಳು ಕೇಳಿ ಬರ್ತಾ ಇದೆ. ಪೊಲೀಸರು ಸಿಕ್ಕಾಪಟ್ಟೆ ಅಲರ್ಟ್ ಆಗಿದ್ದಾರೆ. ಯಾಕಂದ್ರೆ ಇದು ಸೂಕ್ಷ್ಮ ವಿಚಾರ ಆಗಿರುವಂತ ಹಿನ್ನೆಲೆಯಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೈಗೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಹೆಚ್ಚಿನ ಅಲರ್ಟ್ ಆಗಿರುವಂಥದ್ದು ಪೊಲೀಸ್ ಇಲಾಖೆ. ಇವಾಗ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ನಾವು ಬ್ಯಾನರ್ಗಳನ್ನ ಗಮನಿಸ್ತಾ ಇದ್ವಿ. ಎರಡೂ ಕಡೆಯವರು ಕೂಡ ಬ್ಯಾನರ್ಗಳನ್ನ ಹಾಕಿದ್ದಾರೆ. ಕೇವಲ ಬ್ಯಾನರ್ಗಳಿಗೆ ಮಾತ್ರ ಸೀಮಿತವಾಗಿದ್ರೆ ಓಕೆ, ಬಟ್ ಇದು ಈ ಬ್ಯಾನರ್ಗಳು, ಈ ಜೈಕಾರ ಇದರಿಂದಲೇ ಇಲ್ಲಿ ಶಾಂತಿ ಭಂಗ ಆಗುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಪೊಲೀಸರು ಎರಡೂ ಸಮುದಾಯದವರನ್ನ ಕರೆದು ಅಥವಾ ಎರಡೂ ಸಮುದಾಯದ ಮುಖಂಡರನ್ನ ಕರೆದು ಮಾತನಾಡುವಂಥದ್ದು, ಬಗೆಹರಿಸುವಂಥದ್ದು, ಬ್ಯಾನರ್ ತೆಗೆಸುವಂಥದ್ದು, ಈ ತರದ ನಿಟ್ಟಿನಲ್ಲಿ ಏನ್ ಪ್ರಯತ್ನ ಪಡ್ತಾ ಇದೆ ಪೊಲೀಸ್ ಇಲಾಖೆ?
ನೀತಿ ಪ್ರಮುಖವಾಗಿ ಇತ್ತೀಚೆಗಷ್ಟೇ ಎರಡು ಪ್ರಮುಖವಾದಂಥ ಧಾರ್ಮಿಕ ಹಬ್ಬಗಳು ಮುಗಿದಿದ್ದಾವೆ. ಒಂದು ಕಡೆ ಏನಂದರೆ ಗಣೇಶೋತ್ಸವ ಆಗಿರ್ಬೋದು, ತದನಂತರ ಈದ್ ಮಿಲಾದ್ ಆಗಿರ್ಬೋದು, ಜೊತೆಗೆ ಈಗ ಏನು ನವರಾತ್ರಿ ಸಂದರ್ಭ. ಆ ಒಂದು ಕಾರಣಕ್ಕಾಗಿ ಏನು ಬೆಳಗಾವಿ ನಗರದಲ್ಲಿ ಸಾಕಷ್ಟು ಬ್ಯಾನರ್ಗಳನ್ನ ಅಳವಡಿಕೆ ಮಾಡಿರ್ತಕ್ಕಂಥ ನೀತಿ. ಒಂದು ಕಡೆ ನಾನು ತೋರಿಸ್ತಾ ಇದ್ದೀನಿ, ಏನು I love you Jai Shriram ಅಂತ ಬ್ಯಾನರ್ ಅನ್ನು ತೋರಿಸ್ತಾ ಇದ್ದೀನಿ. ಇದು ಕಡಗಲ್ಲಿಯಲ್ಲಿ ಇರ್ತಕ್ಕಂಥ ಒಂದು ಬ್ಯಾನರ್ ಇದು. ಈ ಒಂದು ಬ್ಯಾನರ್ ಕೂಡ ಈ ಒಂದು ಭಾಗದಲ್ಲಿ ಹಾಕಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಮತ್ತೊಂದು ಕಡೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೀತಿ, I love you Mohammed ಅನ್ನುವಂಥ ಬ್ಯಾನರ್ ಹಾಕಿರ್ತಕ್ಕಂಥ ದೃಶ್ಯ ಕೂಡ ತೋರಿಸ್ತಾ ಇದ್ದೀನಿ. ಅದು ಕೂಡ ಒಂದು ಕಡಗಲ್ಲಿಯಲ್ಲಿ ಇರ್ತಕ್ಕಂಥ ಒಂದು ಬ್ಯಾನರ್ ಇದು. ಆ ಒಂದು ಬ್ಯಾನರ್ ಅನ್ನ ಇಲ್ಲಿ ಪ್ರಮುಖವಾಗಿ ಹಾಕೊಂಡು, ಅಂದ್ರೆ ಒಂದಕ್ಕೊಂದು ಬ್ಯಾನರ್ಗಳು ಎರಡು ಗುಂಪುಗಳ ಮಧ್ಯೆ ಒಂದು ಈ ರೀತಿ ಸಂಘರ್ಷ ಆಗೋದಕ್ಕೆ ಕಾರಣ ಅಂದ್ರೆ ಬ್ಯಾನರ್ಗಳು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಗೊತ್ತಾಗುತ್ತೆ. ಇದನ್ನ ತೆಗೆಸುವಂತ ಕೆಲಸವನ್ನು ಯಾರು ಮಾಡ್ಬೇಕಂದ್ರೆ ಪೊಲೀಸ್ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಈ ಒಂದು ಕೆಲಸ ಮಾಡಬೇಕಾಗುತ್ತೆ. ಯಾಕಂದ್ರೆ ಮಹಾನಗರ ಪಾಲಿಕೆ ಅನುಮತಿ ಇಲ್ಲದೆ ಯಾವುದೇ ಒಂದು ಬ್ಯಾನರ್ಗಳನ್ನು ಹಾಕುವಂತಿಲ್ಲ. ಒಂದ್ ವೇಳೆ ಅನಧಿಕೃತವಾಗಿ ಬ್ಯಾನರ್ಗಳನ್ನ ಹಾಕಿದ್ರೆ ಅಂತ ಬ್ಯಾನರ್ಗಳ ವಿರುದ್ಧ ಒಂದು ಕ್ರಮವನ್ನು ತೆಗೆದುಕೊಳ್ಳಬೇಕು. ಜೊತೆಗೆ ಮತ್ತೊಂದು ಕಡೆ ಪ್ಯಾಲೆಸ್ತೀನಿಯ ಒಂದು ಬೆಂಬಲಿಸಿ ಇರ್ತಕ್ಕಂಥ ಒಂದು ಬೋರ್ಡ್ ಮತ್ತು ಬ್ಯಾನರ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು ಕಡಗಲ್ಲಿಯಲ್ಲಿ ಆದಂಥ ಘಟನೆಗೆ ಕಾರಣ ಅನ್ನುವಂಥ ಮಾತನ್ನು ಕೂಡ ಹೇಳಲಾಗ್ತದೆ. ಯಾಕಂದರೆ ಈ ರೀತಿಯ ಬ್ಯಾನರ್ಗಳೇನಿದಾವೆ ಸ್ಥಳೀಯವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವು ಸಾಕಷ್ಟು ಎರಡು ಗುಂಪುಗಳ ಮಧ್ಯೆ ಸಂಘರ್ಷಕ್ಕೆ ಕಾರಣ ಮಾಡಿಕೊಡುತ್ತೆ. ಇವುಗಳನ್ನು ತೆಗೆಸುವ ಮೂಲಕ ಅಂದರೆ ಈ ಹಿಂದೆನೂ ಕೂಡ ದಾವಣಗೆರೆ ಆದಂಥ ಪ್ರಕರಣಗಳು ನೋಡ್ಬೋದು, ಜೊತೆಗೆ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಆದಂಥ ಪ್ರಕರಣಗಳು ನೋಡ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಹಾಕುವಂಥ ಪೋಸ್ಟ್ಗಳಾಗಿರ್ಬೋದು, ಜೊತೆಗೆ ಈ ರೀತಿಯ ಬ್ಯಾನರ್ ಮತ್ತು ಬೋರ್ಡ್ಗಳಾಗಿರ್ಬೋದು, ಇದರಿಂದ ಒಂದು ಕಾನೂನು ಸುವ್ಯವಸ್ಥೆ ಧಕ್ಕೆ ಉಂಟಾಗ್ತಾ ಇದೆ. ಹಾಗಾಗಿ ಇಂಥ ಒಂದು ವಿವಾದಾತ್ಮಕ ಏನು ಹಾಕುವಂಥ ಬ್ಯಾನರ್ಗಳಿದ್ದಾವೆ ಅಂದರೆ ಒಬ್ಬರಿಗೊಬ್ಬರು ಪ್ರತಿಯಾಗಿ ಹಾಕುವುದು, ಇದು ಸಂಘರ್ಷಕ್ಕೆ ಒಂದು ಮುನ್ಸೂಚನೆ ಕೊಡುವಂಥ ಬ್ಯಾನರ್ಗಳು. ಯಾಕಂದರೆ ಬ್ಯಾನರ್ಗಳ ಮೇಲೆ ಬರೆದಂಥ ಅಡಿ ಬರಗಳೇನಿದಾವೆ ಒಂದು ಒಂದು ಸಮುದಾಯಕ್ಕೆ ಕೂಡ ಒಂದು ಪ್ರವೋಕ್ ಮಾಡುವಂಥ ಇರ್ತಕ್ಕಂಥ ಒಂದು ಏನು ಆ ಒಂದು ಅದರ ಮೇಲೆ ಒಂದಿಷ್ಟು ಬರೆಸಲಾಗಿದೆ. ಹಾಗಾಗಿ ಇಂಥವುಗಳನ್ನು ತೆರವುಗೊಳಿಸಿ ಈ ಒಂದು ಏನು ಕಡಗಲ್ಲಿ ಸೇರಿದಂತೆ ಬೆಳಗಾವಿ ನಗರ ಕಾನೂನು ಸುವ್ಯವಸ್ಥೆ ಧಕ್ಕೆ ತರುವಂಥ ಎಲ್ಲೇ ಇಂತಿಂಥ ಬ್ಯಾನರ್ ಹಾಕಿದಂಥ ಒಂದು ತೆರವುಗೊಳಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ, ಮಹಾನಗರ ಪಾಲಿಕೆ ಮಾಡಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡ ಒಂದು ಏನು ಮಹಾನಗರ ಪಾಲಿಕೆ ಮತ್ತು ಪೊಲೀಸ್ ಇಲಾಖೆಗೆ ಒಂದಿಷ್ಟು ಸೂಚನೆ ಕೂಡ ಕೊಡಬೇಕಾಗುತ್ತೆ. ನೀತಿ ಈ ಬ್ಯಾನರ್ಗಳಿಂದಲೇ ಏನು ನಗರದ ಶಾಂತಿ ಹಾಳಾಗ್ತಾ ಇದೆ, ಈ ಬ್ಯಾನರ್ಗಳಿಂದಲೇ ಒಂದು ಆಗಾಗ ಒಂದು ಕಾನೂನು ಸುವ್ಯವಸ್ಥೆ ಧಕ್ಕೆ ಉಂಟು ಮಾಡುವಂಥ ಕೃತ್ಯಗಳು ಕೂಡ ನಡೀತಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.